Pradeep Eshwar ಅವರಿಗೆ ಇದೀಗ ಸರಿಯಾಗಿ ಉಗಿದಿದ್ದಾರೆ Pc mohan ಅವರು. ಸೊ ಎಲ್ಲರೂ ಕೂಡ ನೋಡಿರ್ತಾರೆ ಏನ್ ಆಯ್ತು ಅಂತ. ಪ್ರದೀಪ್ ಈಶ್ವರ್ ಅವರು ವೇದಿಕೆ ಮೇಲೆ ಇದು ನಿಮ್ಮ ಅಪ್ಪಂದಲ್ಲ ಸರ್ಕಾರ, ಇದು ಸಿದ್ದರಾಮಯ್ಯನ ಸರ್ಕಾರ, Congress ಪ್ರೋಗ್ರಾಮ್ ನಡೀತಾ ಇರೋದು, BJP ದಲ್ಲ, ಸುಮ್ನೆ ಕೂತ್ಕೊ ಬಾಯಿ ಮುಚ್ಕೊಂಡ್ ಕೂತ್ಕೊಂತೆಲ್ಲ ತುಂಬಾನೇ ಬಾಯಿಗೆ ಬಂದಂಗೆಲ್ಲ ಮಾತನಾಡ್ತಾರೆ. ಸೊ ಆಂಕರ್ಗೂ ಕೂಡ ಬೈತಾರೆ, ಅಲ್ಲಿರುವಂತಹ BJP ಕಡೆಯವ್ರಿಗೂ ಕೂಡ ಬೈತಾ ಹೋಗ್ತಾರೆ. ಅದು ವೇದಿಕೆ ಮೇಲೆ ಅಷ್ಟು ಜನ ಇರ್ತಾರೆ, ಮೈಕ್ ಮುಂದೆ ಕ್ಯಾಮ್ರಾ ಮುಂದೆ ಆ ರೀತಿ ಬೈದ್ರೆ ಎಂತವ್ರಿಗಾದ್ರೂ ಕೂಡ ಕೋಪ ಬರೋದಿಲ್ಲ. ನಂತರದಲ್ಲಿ Pc mohan ಅವರು ಕೂಡ ಫುಲ್ ಕಂಪ್ಲೀಟ್ ಆಗಿ ಗುಡುಕ್ತಾರೆ, ಸರಿಯಾಗಿ ತರಟೆಗೆ ತೆಗೆದುಕೊಳ್ತಾರೆ. ವೇದಿಕೆ ಮೇಲೆ ಪ್ರದೀಪ್ ಈಶ್ವರ್ ಆಡಿದಂತ ಮಾತು ನಿಜಕ್ಕೂ ಕೂಡ ಯಾರು ಕ್ಷಮಿಸುವಂತದ್ದಲ್ಲ. ಆ ರೀತಿ ಖಾಸಗಿ ಪ್ರೋಗ್ರಾಮ್ ನಲ್ಲಿ ಆ ರೀತಿ ಮಾತನಾಡಿ ಇದು Congress ಸರ್ಕಾರ ಮತ್ತೆ Congress ಅವ್ರು ಮಾಡಿರುವಂತ ಪ್ರೋಗ್ರಾಮ್ ಇದು, ನಿಮ್ಮ ಅಪ್ಪಂದಲ್ಲ, ಹಾಗೆ ಹೇಗೆ ಅಂತ ಏನೇನೋ ಬೈಕ್ ಬಂದಾಗೆಲ್ಲ ಮಾತನಾಡ್ತಾರೆ. ಈ ರೀತಿ ಹುಚ್ಚು ವರ್ತನೆಗೆ ಎಲ್ಲರೂ ಕೂಡ ಕೋಪಗೊಂಡಿದ್ದಾರೆ. ಪ್ರದೀಪ್ ಈಶ್ವರ್ ಅವರು ಕ್ಷಮೆ ಕೇಳಬೇಕು, ಅವರು ಮಾಡಿದ್ದು ತಪ್ಪಾಗಿದೆ, ಅವರು ಹೇಳಿದ್ದು ತಪ್ಪಾಗಿದೆ. Pc mohan ಅವರು ಕರೆಕ್ಟ್ ಆಗಿ ಬೈದಿದ್ದಾರೆ, ಹೋಗಿದ್ದಾರೆ ಪ್ರದೀಪ್ ಈಶ್ವರ್ ಅವರಿಗೆ. ಯಾಕೆ ಆ ರೀತಿ ಪ್ರದೀಪ್ ಈಶ್ವರ್ ಆ ರೀತಿಯೆಲ್ಲ ಏಕಾಏಕಿ ಮಾತನಾಡಬೇಕು, ಎಲ್ರಿಗೂ ಕೂಡ ಹರ್ಟ್ ಆಗುವ ರೀತಿ ಏನಕ್ಕೆ ಮಾತನಾಡುತ್ತಾರೆ ಎಂಬುದು ಜನರ ಒಂದು ಪ್ರಶ್ನೆ ಆಗಿದೆ. ಇದ್ರ ಬಗ್ಗೆ ನೀವೇನಂತೀರಾ? ಪ್ರದೀಪ್ ಈಶ್ವರ್ ಅವರ ಮಾತುಗಳು ನಿಜಕ್ಕೂ ಕೂಡ ತಪ್ಪು ಅಲ್ವಾ? ತಪ್ಪದೆ ನಿಮ್ಮ ಒಂದು ಅನಿಸಿಕೆಯನ್ನ ತಪ್ಪದೆ ಕಮೆಂಟ್ ಮಾಡೋದನ್ನ ಮರಿಬೇಡಿ. ಎಲ್ಲ ಕಡೆ ವಿಡಿಯೋನ ಶೇರ್ ಮಾಡಿ.